ಹರಿವು, ಅದಕ್ಕೆ ಸೂರ್ಯನ ಸ್ಪರ್ಶ. ಸೂರ್ಯ ಅಂದ್ರೆ ಬರೀ ಸೂರ್ಯ ಅಂತಲ್ಲ, ಅದು ಸಮಗ್ರ ಜಗತ್ತನ್ನೇ ಹೊತ್ತ ಸೂರ್ಯನಾರಾಯಣನ ಸ್ಪರ್ಶಕ್ಕೆ ಒಳಗಾಗಿ ಅಷ್ಟು ಭಗವತ್ ಕಲೆಗಳನ್ನ ತನ್ನ ಉದರದಲ್ಲಿ ಇರಿಸಿಕೊಂಡದ್ದು ಅನ್ನೋದನ್ನ ಅದು ಚಿಂತನೆ ಮಾಡುತ್ತೆ. ತ್ರಿರಾತ್ರ ಫಲದಾ ನದ್ಯ, 3 ರಾತ್ರಿಗಳಲ್ಲಿ ತಪಿಸಿದ ಫಲವನ್ನ ಸಮುದ್ರಕ್ಕೆ ಸೇರದ ನದಿಗಳಲ್ಲಿ ಮಿಂದಾಗ ಉಂಟಾಗುತ್ತೆ ಫಲ. ಸಮುದ್ರವನ್ನ ಸೇರುವ ನದಿಗಳು ತೊರೆ ಅಂತ ಇಟ್ಕೊಳ್ಬೋದು, ಹೊಳೆ ಅಂತ ಹೇಳ್ತಾರೆ ನಮ್ಮಲ್ಲಿ. ಅದು ಒಂದು ಪಕ್ಷದಲ್ಲಿ ತಪಿಸಿದ ಫಲವನ್ನು ಕೊಡುತ್ತೆ. ಅನೇಕ ಉಪನದಿಗಳಿಂದ ಕೂಡಿದ ದೊಡ್ಡ ನದಿ ಅನೇಕ ಜಾಗಗಳಿಗೆ ಸಹಾಯ ಮಾಡುತ್ತಾ ಭೂಮಿಯನ್ನು ಮೆತ್ತಗಾಗಿಸಿ ಬೆಳೆಯನ್ನ ಕೊಟ್ಟು ಅನೇಕ ತೀರ್ಥಗಳಿಗೆ ಕಾರಣವಾಗಿ ಅನೇಕ ಭಕ್ತರ ಸಾಧನೆಗೆ ಒಡಲಾಗಿ ಸಮುದ್ರವನ್ನು ಸೇರುವಂತಹ ನದಿಯಲ್ಲಿ ಮಿಂದಾಗ ಅದು ಒಂದು ಮಾಸದ ಫಲವನ್ನು ಕೊಡುತ್ತೆ. ಮಾಸದಲ್ಲಿ ತಪಿಸಿದಾಗ ಅನನ್ಯವಾಗಿ ಭಗವಂತನಲ್ಲಿ ಮನಸ್ಸಿಟ್ಟು ಒಂದು ಮಾಸಗಳ ಕಾಲ ಚಿಂತಿಸಿದವನಿಗೆ, ಧ್ಯಾನ ಸ್ಥಿತಿಯಲ್ಲಿದ್ದವನಿಗೆ ಏನು ಫಲವೋ ಅದನ್ನ ಸಮುದ್ರಕ್ಕೆ ಸೇರುವ ಕೃಷ್ಣ, ಕಾವೇರಿ ಮೊದಲಾದ ನರ್ಮದಾ ನದಿಗಳ ವೈಶಿಷ್ಟ್ಯವನ್ನು ಹೇಳಿದ್ರು. ಷಣ್ಮಾಸ ಫಲದ ಗೋದಾ, 6 ತಿಂಗಳುಗಳ ಕಾಲ ತಪಿಸಿದ ಫಲವನ್ನ ಗೋದಾವರಿಯಲ್ಲಿ ಸ್ನಾನ ಮಾಡಿದ್ದರ ಪರಿಣಾಮವಾಗಿ ಮನುಷ್ಯ ಎತ್ತರದ ಪುಣ್ಯವನ್ನು ಅನುಭವಿಸ್ತಾನೆ ಅಂತಂದ್ರು. ಇದೇನು ಇಂಥ ಸ್ಪೆಷಲ್ಲು ಗೋದೆಗೆ? ಗೋದಾ ಅಂದ್ರೆ ಗೋವಿಗೋಸ್ಕರ ಬಂದವಳು ಅಂತ ಅರ್ಥ, ಗೋವಿಗೋಸ್ಕರ ಹರಿದವಳು ಅಂತ ಅರ್ಥ. ಹಿಂದೆ ಇದರದ್ದು ಒಂದು ಸಣ್ಣ ಕಥೆಯನ್ನ ನಮಗೆ ಆಚಾರ್ಯರು ಸೂತ್ರ ಭಾಷ್ಯದ ಆರಂಭದಲ್ಲಿ ನಿರೂಪಣೆ ಮಾಡ್ತಾರೆ. ಗೋದಾ ಅನ್ನುವ ಶಬ್ದಕ್ಕೆ ಗೋದಾವರಿ ಅಂತ ಅರ್ಥ. ಅದಕ್ಕೆ ಗೌತಮಿ ಅಂತನೂ ಹೆಸರಿದೆ, ವೃದ್ಧ ಗಂಗೆ ಅಂತನೂ ಹೆಸರಿದೆ. ಹಿಂದೆ ಒಂದು ದೊಡ್ಡ ಬರಗಾಲ ಬಂದಿತ್ತು. ಸುಮಾರು ವರ್ಷಗಳ ಕಾಲ ಮಳೆ ಬಾರದೇ ಇದ್ದಾಗ ಈ ಬರಗಾಲ ಬರುತ್ತೆ. ಅಂದ್ರೆ ಬೆಳೆನೇ ಆಗದೇ ಇದ್ದಾಗ ಜನಗಳಿಗೆ ನಿತ್ಯದ ಅನುಷ್ಠಾನಕ್ಕೆ ಬೇಕಿರುವಂತಹ ದ್ರವ್ಯಗಳೇ ಸಿಗದಂತಾಗಿ ಅಧ್ಯಯನ ಅನುಷ್ಠಾನ ಎಲ್ಲವೂ ಕೂಡ ಬರಿದಾಗಿ ಹೋಗುತ್ತೆ. ಅಂಥ ಸ್ಥಿತಿ ಒಮ್ಮೆ ಒದಗಿತ್ತು. ಇಡೀ ದೇಶಾದ್ಯಂತ ಈ ತರದ ಒಂದು ದುರ್ಭರವಾದ ಸ್ಥಿತಿ, ಕ್ಷಾಮ. ಈ ಹೊತ್ತಿಗೆ ಗೌತಮರದ್ದೊಂದು ಆಶ್ರಮ ಇತ್ತು. ಆ ಆಶ್ರಮದಲ್ಲಿ ಅವರ ತಪಸ್ಸಿನ ಬಲ ಅತ್ಯಂತ ದೊಡ್ಡದಾದ್ರಿಂದ ಅಲ್ಲಿ ಆಶ್ರಮದ ನೀರು ಬತ್ತಲಿಲ್ಲ, ಸಸ್ಯಗಳು ಬಾಡಲಿಲ್ಲ, ಬೆಳೆಗಳು ಕಮ್ಮಿ ಆಗ್ಲಿಲ್ಲ, ಚೆನ್ನಾಗಿತ್ತು. ದೊಡ್ಡ ಊರಿನಲ್ಲಿ ಅವರ ಆಶ್ರಮ ಇತ್ತು. ಅಲ್ಲಿ ನೀರು ಆಹಾರಕ್ಕೆ ಕೊರತೆ ಇರಲಿಲ್ಲ. ಅದರಿಂದಾಗಿ ಪ್ರವಾಸಕ್ಕೆ ಬಂದ ಅನೇಕ ಜನ ಜಿಜ್ಞಾಸುಗಳು, ವಿಪ್ರರ್ಷಿಗಳು ಗೌತಮರ ಹತ್ರ ಹೋಗಿ ಕೇಳ್ಕೊಂಡ್ರು, ನಮಗೆ ಉಳ್ಕೊಳ್ಳಿಕ್ಕೆ ಅಧ್ಯಯನಕ್ಕೆ ಸ್ವಲ್ಪ ಜಾಗ ಬೇಕು. ಅಧ್ಯಯನಕ್ಕೆ ಅಂತ ಬಂದವರಿಗೆಲ್ಲ ಒಳ್ಳೆ ವ್ಯವಸ್ಥೆ ಆಯ್ತು. ಬೇರೆ ಎಲ್ಲೂ ಆಶ್ರಮದಲ್ಲಿ ಇಲ್ಲ, ಉಳ್ಕೊಳ್ಳಿಕ್ಕಾಗುದಿಲ್ಲ, ಯಾಕಂದ್ರೆ ಇಲ್ಲಿ ನಮ್ಗೆ ನೀರಿನ ವ್ಯವಸ್ಥೆ ಇಲ್ಲ, ನಿಮ್ಗೇನ್ ಮಾಡುದು, ನಮ್ಗೆ ಎಲೆಕ್ಟ್ರಿಸಿಟಿ ಇಲ್ಲ, ನಿಮ್ಗೆ ಹೆಂಗ್ ಕರೆಂಟ್ ಕೊಡುದು ಅಂತ ಎಷ್ಟೋ ಸರ್ತಿ ಫೆಸಿಲಿಟೀಸ್ ಅನ್ನೋದರ ಲೋಪ ಇರುವುದರಿಂದ ಕೆಲವು ಸಂಸ್ಥೆಗಳನ್ನ ಅನಿವಾರ್ಯವಾಗಿ ಕೆಲವೊಮ್ಮೆ ಮುಚ್ಚುವ ಪ್ರಸಂಗ ಬರುತ್ತೆ. ಹಾಗೆ ಬೇರೆ ಎಲ್ಲ ಆಶ್ರಮಗಳಲ್ಲಿ ಬೇಕಿರುವ ಅಧ್ಯಯನಕ್ಕೆ ಅನುಕೂಲಕರವಾದ ವಾತಾವರಣ ಇಲ್ಲದೆ ಹೋದಾಗ ಗೌತಮರ ಆಶ್ರಮದಲ್ಲಿ ಮಾತ್ರ ಅತ್ಯಂತ ಸುಸಜ್ಜಿತವಾದ ವ್ಯವಸ್ಥೆ ಇರುವುದನ್ನು ಕಂಡ ದೇಶಾದ್ಯಂತದ ಜ್ಞಾನಿಗಳ ಪಡೆ ಇನ್ನಷ್ಟು ಜ್ಞಾನ ಪಡೀಬೇಕು ಅನ್ನುವ ಗುಂಪು ಇತ್ತ ಧಾವಿಸಿತು. ಹೊಟ್ಟೆಗೂ ಆಹಾರ, ಯಥೇಚ್ಛವಾಗಿ ತಲೆಗೂ ಆಹಾರ. ಶಿಷ್ಯರೆಲ್ಲ ಚೆನ್ನಾಗಿ ವಿದ್ಯೆಯನ್ನು ಸಂಪಾದಿಸಿದ್ರು, ಹೊಟ್ಟೆಯು ತಣ್ಣಗಿತ್ತು, ನಿರಾತಂಕವಾದ ಬದುಕು. ಒಂದ್ಸರ್ತಿ ಸುದ್ದಿ ಬಂತವರಿಗೆ, ಎಲ್ಲಾ ಕಡೆಯಲ್ಲೂ ಮತ್ತೆ ಮಳೆಯಾಗಿದೆ, ಮತ್ತೆ ಮಳೆಯಾದದ್ರಿಂದ ಬೆಳೆಯಾಗಿದೆ, ಅಧ್ಯಯನದ ಸಮಯವೂ ಕೂಡ ಮುಗಿತಾ ಬರ್ತಾ ಇದೆ, ಹಾಗಾಗಿ ವಾಪಸ್ಸು ಊರಿಗೆ ಹೊರಡಬೇಕು ಅಂತ ಅವರ ತಲೆಯಲ್ಲಿ ಯೋಚನೆ ಬಂತು. ತಮ್ಮ ತಮ್ಮ ಊರಿಗೆ ಹೊರಟು ನಿಂತರು ಕೂಡ. ಆಗ ಗೌತಮರು ವಾತ್ಸಲ್ಯದಿಂದ ಹೇಳಿದ್ರು, ಬೇಡಪ್ಪ, ಇನ್ನೊಂದು ಸ್ವಲ್ಪ ದಿವಸ ಇದ್ದು ಹೋಗಿ. ಅವರ ಮಾತನ್ನು ಮೀರ್ಲಿಕ್ಕೆ ಧೈರ್ಯ ಇಲ್ಲ, ಯಾಕಂದ್ರೆ ಅವರು ಕಷ್ಟ ಕಾಲದಲ್ಲಿ ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅಂಥವರಿಗೆ ನಾವು ಈಗ ಹೊರಡ್ತೇವೆ ಅಂತಂದಾಗ ಬೇಡ ಹೇಳಿದ್ದವರಿಗೆ ಬೇಜಾರಾಯ್ತು, ಹೊರಡ್ಬೇಕಿತ್ತು, ಇವ್ರು ಬಿಡ್ತಾ ಇಲ್ಲ, ಕಿರಿಕಿರಿ ಶುರುವಾಯ್ತು. ಹೊಸತ ಅವರಲ್ಲಿ ಇದ್ದದ್ದು ಕೇವಲ ವಾತ್ಸಲ್ಯ. ವಾತ್ಸಲ್ಯದ ಜೊತೆಗೆ ಇನ್ನಷ್ಟು ಆತಿಥ್ಯ ಮಾಡಿ, ಅದು ಒಂದು ಸಹಜ ಗುಣ.
ನಮ್ಮ ಗುರುಗಳಿಗೆ, ವಿಶ್ವೇಶ ತೀರ್ಥರಿಗೆ, ಯಾರೇ ಬರ್ಲಿ, ಎಷ್ಟೇ ದೂರದಿಂದ ಇರ್ಲಿ, ಮಧ್ಯರಾತ್ರಿ ಯಕ್ಷಗಾನ ಎಲ್ಲ ಮುಗಿದು 12 ಗಂಟೆಗೆ ಅವನು ಸ್ವಾಮಿಗಳ ಹತ್ರ ಬಂದು ಮಂತ್ರಾಕ್ಷತೆ ತಗೊಳ್ಳಿಕ್ ಬಂದ್ರೆ ರಾತ್ರಿ ಫಸ್ಟ್ ಕೇಳ್ತಾ ಇದ್ದಿದ್ದು, ಊಟ ಆಯ್ತಾ, ಇಷ್ಟೊತ್ತು ಕುಣಿದಿರ್ತೀರಿ, ಸುಸ್ತಾಗಿರುತ್ತೆ, ನಿಮ್ಗೆ ಹೊಟ್ಟೆಗೆ ಏನಾದ್ರೂ ವ್ಯವಸ್ಥೆ ಆಯ್ತಾ? ಆಗ್ಲಿಲ್ಲ ಅಂದ್ರೆ ತಾನೇ ಹೋಗಿ ಅಡಿಗೆಯವರನ್ನು ಹಿಡಿದು ಏನಾದ್ರೂ ಮಾಡಿ ಹಾಕ್ಬೇಕು ಅಂತ ಹಾಕಿಸಿದ ಸಾವಿರಾರು ಪ್ರಸಂಗಗಳು ನಮಗೆ ಕಣ್ಣಿಗೆ ಬೀಳುತ್ತೆ. ಅಂದ್ರೆ ಯಾರೇ ಬರ್ಲಿ, ಅವನ ಜಾತಿ ಅಥವಾ ಅವನ ಹಿನ್ನೆಲೆ ಅಥವಾ ಏನೂ ಕೇಳ್ತಿಲ್ಲ, ಕಳ್ಳನನ್ನು ಕೂಡ ಹಿಡಿದಿಟ್ಟ ಹೊತ್ತಿಗೆ ಅವ್ರು ಮೊದ್ಲು ಮಾತಾಡಿಸಿದ್ದು ಊಟ ಆಯ್ತಾ ಅಂತ. ಹೀಗೆ ಆ ಅನ್ನ ಹಾಕಬೇಕು ಹಸಿದವರಿಗೆ, ಆ ಹೊಟ್ಟೆಗೆ ಯಾವತ್ತೂ ಕೂಡ ಕೊರತೆ ಆಗಬಾರದು. ಅದರಲ್ಲೂ ಅವರ ಜೊತೆಗೆ ಓದ್ತಾ ಇದ್ದ ವಿದ್ಯಾರ್ಥಿಗಳ ಬಗ್ಗೆ ಇದ್ದ ಕಾಳಜಿ ಅಂತೂ, ಏನಾದ್ರೂ ಮಕ್ಕಳಿಗೆ ಹೊತ್ತಿಗೆ ಸರಿಯಾಗಿ ಅವ್ರಿಗೆ ಚೆನ್ನಾಗಿ ತಿನ್ಲಿಕ್ಕೆ ಸಿಗ್ಬೇಕು, ಇಲ್ಲ ಅಂದ್ರೆ ಜಗಳ ಆಡ್ತಿದ್ರು, ಇಡೀ ಮಠದವ್ರು ಎಲ್ಲರನ್ನೂ ಎದುರು ಹಾಕೊಂಡ್ಬಿಡ್ತಿದ್ರು. ಸರಿಯಾದ ಕಾಲಕ್ಕೆ ಅವ್ರಿಗೆ ಊಟ ಹಾಕ್ಬೇಕು. ಊಟ ಹಾಕುದು ಅಂತ ಅನ್ನೋದು ಕೇವಲ ತನ್ನ ಮಕ್ಕಳು ಅನ್ನೋ ಪ್ರೀತಿ ಅಲ್ಲ, ಯಾರೇ ತನಗೆ ಗೊತ್ತೇ ಇಲ್ಲದ ವ್ಯಕ್ತಿ ಬಂದಾಗಲೂ ಅವರಿಗೆ ಆತಿಥ್ಯದ ವಿಷಯದಲ್ಲಿ ಬೇರೆ ಎಲ್ಲ ಕೆಲಸವೂ ಆಮೇಲೆ, ಆತಿಥ್ಯ ಮೊದಲು ಅಂತ. ಇದು ಒಂಥರ ಋಷಿ ಸದೃಶವಾದ ಬದುಕು. ಆ ರೀತಿ ಬಂದವರನ್ನ ಆತಿಥ್ಯ ಮಾಡಿ ತುಂಬಾ ಕಷ್ಟ ಇವತ್ತಿನ ದಿನದಲ್ಲಂತೂ. ಹಾಗೆ ಯಾರಿಗಾದ್ರೂ ಆತಿಥ್ಯ ಮಾಡ್ತೇವೆ ಅಂತ ನಾವು ಕಲ್ಪಿಸಿಕೊಳ್ಳುವುದು ಕಷ್ಟ. ಒಂದು ಪ್ರಸಂಗ ನೆನಪಿಸ್ಕೊಳ್ಬೇಕು ಗುರುಗಳದ್ದು. ಪಂಚಮ ಪರ್ಯಾಯ ಮುಗಿತಾ ಬರ್ತಾ ಇತ್ತು. ಅಲ್ಲಿ ಕೊನೆಯ ದಿವಸ ಅಂದ್ರೆ 17ನೇ ತಾರೀಕು, ಅಂದ್ರೆ ಜನವರಿ 18ಕ್ಕೆ ಇನ್ನೊಬ್ಬರ ಪರ್ಯಾಯ ಶುರುವಾಗುತ್ತೆ. 17ನೇ ತಾರೀಕು ಮಧ್ಯಾಹ್ನ ಅಂದ್ರೆ ಅಲ್ಲಿ 40, 50, 60 ಸಾವಿರ ಜನರಿಗೆ ಅವತ್ತು ಊಟ ಆಗತ್ತೆ ಮಿನಿಮಮ್. ಅದಕ್ಕಿಂತ ಜಾಸ್ತಿನೇ ಆಗಿರುತ್ತೆ ಉಳಿದ ಎಲ್ಲ ಮಠಗಳು, ಅನಂತಾಸನ, ಚಂದ್ರೇಶ್ವರ ಎಲ್ಲ ಸೇರಿದ್ರೆ. ಅಷ್ಟು ಜನರಿಗೆ ಊಟ ಆದ್ಮೇಲೆ ಅಲ್ಲಿ ಕೊಳ್ಳೆ ಬಿಡುವುದು ಅಂತಿರುತ್ತೆ. ಕೊಳ್ಳೆ ಬಿಡುವುದು ಅಂತಂದ್ರೆ ಅಲ್ಲಿ ಅಷ್ಟು ಜನಕ್ಕೆ ಊಟ ಆದ್ಮೇಲೂ ಮತ್ತೆ ಸಾವಿರಾರು ಜನಕ್ಕೆ ಆಗುವಷ್ಟು ಅಲ್ಲಿ ಅನ್ನ ಉಳಿಬೇಕು, ಪದಾರ್ಥಗಳು ಉಳಿಬೇಕು, ಸ್ವೀಟ್ಗಳು, ಖಾರಗಳು, ಎಲ್ಲಾ ಪದಾರ್ಥವನ್ನು ಬೇಕಾದಷ್ಟು ಉಳಿಸಿರ್ಬೇಕು. ಅದನ್ನೆಲ್ಲ ಚಂದ ಮಾಡಿ ಒಪ್ಪ ಓರಣವಾಗಿ ಜೋಡಿಸಿಟ್ಟು ಅಡಿಗೆಯವರು ಒಲೆಯನ್ನೆಲ್ಲ ಕ್ಲೀನ್ ಮಾಡಿ ಹೊರಗೆ ಬರ್ಬೇಕು. ಆವಾಗ ಊರಿನ ಇನ್ನು ಉಳಿದ ಜನ ಎಲ್ಲ ಊಟ ಆಗದವರು ಅಥವಾ ಮನೆಗೆ ತಗೊಂಡು ಹೋಗ್ಬೇಕು ಅಂತಿದ್ದವರು ಇನ್ನೂ ಉಳಿದಿರ್ತಾರೆ ಸುಮಾರು 3 ಗಂಟೆ ಅಷ್ಟೊತ್ತಿಗೆ. ಸ್ವಾಮಿಗಳು ಮೇಲಿನಿಂದ ಅದು ಆ ಅಡಿಗೆ ಕೋಣೆ ಕಾಣುವ ಹಾಗೆ ಮೇಲಿನಿಂದ ಒಂದು ಜಾಗ ಇತ್ತು.
ಅಲ್ಲಿ ನಿಂತು ನೋಡ್ತಾ ಇದ್ರು. ಜನ ಎಲ್ಲ ಬಂದು ಅವರವ್ರ ಬಕೆಟಿಗೆ, ಪಾತ್ರೆಗಳಿಗೆ ಎಲ್ಲ ಅವ್ರಿಗೆಲ್ಲ ತರಬೇಕು. ಅವರಿಗೆ ಹಾಗೆ ಇನ್ಸ್ಟ್ರಕ್ಷನ್ ಇರುತ್ತೆ, ಅಲ್ಲಿ ಯಾರು ಬೇಕಾದ್ರೂ ಬಂದು ತಗೊಂಡು ಹೋಗ್ಬೋದು ಕೃಷ್ಣನ್ ಪ್ರಸಾದ ಅಂತ. ಮೊದ್ಲು ಒಂದಿಷ್ಟು ಬಂದು ಕೂತವರಿಗೆಲ್ಲ ಬಡಿಸಿ ಆಗುತ್ತೆ, ಮುಗ್ದ ಮೇಲೆ ಯಾರು ಬೇಕಾದ್ರೂ ಊಟ ಆದವರು ಕೂಡ ಮತ್ತೆ ಬಂದು ತಗೊಂಡು ಹೋಗ್ಬೋದು. ಹಾಗೆ ತಗೊಂಡು ಹೋಗುವಾಗ ಜನ ಮುಗಿಬಿದ್ದು ಎಲ್ಲ ಎಷ್ಟು ಆಸಕ್ತಿಯಿಂದ ಇದು ಬೇಕು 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 ಅಂತ ಗೊತ್ತಲ್ವ, ತಗೊಂಡು ಹೋಗುದು ಅಂತಂದ್ರೆ ಜನರ ರೀತಿ ನೀತಿಗಳೇ ಬೇರೆ. ಮೇಲಿಂದ ನೋಡ್ತಾ ಅವರ ಕಣ್ಣಲ್ಲಿ ನೀರಿತ್ತು. ಯಾರೋ ಕೇಳಿದ ಹುಡುಗ, ಯಾಕೆ ಸ್ವಾಮಿ? ಆಗ ಅವ್ರದ್ದು ಮಾತು, ಪರ್ಯಾಯ ಮುಗೀತು ಅಂತ, ನಮ್ಗೆಲ್ಲ ಪರ್ಯಾಯ ಮುಗೀತು ಅಂತ ಸ್ವಾಮಿಗಳಿಗೆ ಮೋಸ್ಟ್ಲಿ ಬೇಜಾರಾಗಿದೆ, ನಾಳೆಯಿಂದ ಊಟ ಇಲ್ಲ, ಈ ತರ ಇಷ್ಟು ಜನ ಜಂಗುಳಿ ಇರಲ್ಲ ಅನ್ನೋದಕ್ಕೇನೋ ಬೇಜಾರು ಮಾಡ್ಕೋತಿದ್ದಾರೆ ಅಂತ. ಅವ್ರು ಹೇಳಿದ ಮಾತು, ನಾಳೆಯಿಂದ ಇಷ್ಟು ಜನಕ್ಕೆ ಊಟ ಹಾಕ್ಲಿಕ್ಕೆ ಆಗಲ್ಲ, ಇಷ್ಟು ಊಟ ಹಾಕ್ಲಿಕ್ಕೆ ಆಗಿದ್ದಿದೆ ಕೊನೆ, ಇನ್ನೊಮ್ಮೆ ಇಷ್ಟು ಜನರನ್ನ ಒಟ್ಟಿಗೆ ಕೂಡಿಸಿ ಊಟ ಹಾಕುದು ಕಷ್ಟ ಅನ್ನುವಾಗ ಆ ಇನ್ನೊಬ್ಬರಿಗೆ ಹೊಟ್ಟೆ ತುಂಬಿಸ್ಬೇಕು ಅನ್ನುವ ಮಾತು ಅದವರ ಜೀವನದುದ್ದಕ್ಕೂ ಪಾಲಿಸಿಕೊಂಡು ಬಂದಂತು. ಗೌತಮನಿಗೂ ಹಾಗೆ. ಇನ್ನಷ್ಟು ಜನ ಈ ಓದುವ ವ್ಯಕ್ತಿಗಳು ಅಥವಾ ಅಪೇಕ್ಷಿತರು ಇಲ್ಲಿ ಇದ್ರೆ ಅಷ್ಟು ಜನರಿಗೆ ಆರಾಧನೆ ಮಾಡ್ಬೋದಲ್ವಾ, ಅಷ್ಟು ಜನರಿಗೆ ಭಗವಂತನ ಸೇವೆಯ ರೂಪದಲ್ಲಿ ನೈವೇದ್ಯವನ್ನು ಅರ್ಪಿಸಬಹುದಲ್ವಾ ಅನ್ನೋ ಯೋಚನೆಯಿಂದ ಅವರು ತಡೆದ್ರು. ಇದು ಇವರಿಗೆ ಯಾರಿಗೂ ಅರ್ಥ ಆಗ್ಲಿಲ್ಲ. ತಡೆದು ಕೂಡಿಸ್ಕೊಳ್ತಾರೆ, ಇಲ್ಲೇ ಇರ್ಲಿಕ್ಕೆ ಹೇಳ್ತಾರೆ. ಇವ್ರ ಮನೇಲಿ ಇಷ್ಟು ದಿವಸ ಊಟ ಮಾಡಿದ್ದೆ ತಪ್ಪಾಯ್ತು, ನಮ್ಮೂರಿಗೆ ನಮ್ಗೆ ಹೋಗ್ಲಿಕ್ಕೆ ಬಿಡಲ್ಲ ಅಂತೆಲ್ಲ ಕಿರಿಕಿರಿ ಶುರು ಆಯ್ತು ಅವರಿಗೆ. ಆದರೆ ಇದ್ರ ಹಿಂದೆ ಒಂದು ದೈವಿ ಪ್ರಸಂಗ ಇತ್ತು, ದೇವತೆಗಳ ಸಂಚು ಇಲ್ಲಿತ್ತು, ವಿಪ್ರರ ವಿವೇಕ ಮಂಕಾಯಿತು. ಕೆಲವೊಂದ್ಸಲ ಹಾಗೆ ಬಿಡಿ, ನಾವು ನೋಡಿ ಈ ವಿಪ್ರರಿಂದಲೇ ಹೀಗೆ ಜಗತ್ತಿಗೆ ಅನ್ಯಾಯ ಆಯಿತು ಅಂತ ನಾವು ಬಡ್ಕೊಳ್ತೇವೆ. ಆಗತ್ತೆ ರೀ, ಪ್ರಕೃತಿ ಅದು ನಿಯಮ, ಅದರಲ್ಲಿ ಅದು ಹೆಗ್ಗಳಿಕೆಯೂ ಅಲ್ಲ ಅಗ್ಗಳಿಕೆಯೂ ಅಲ್ಲ, ಕುಗ್ಗುವ ಸಂಗತಿಯೂ ಅಲ್ಲ. ಪ್ರಕೃತಿಯಲ್ಲಿ ಏನೋ ಒಂದು ಆಗ್ಬೇಕಾದ್ರೆ ಬದಲಾಗ್ತಾ ಇರುತ್ತೆ. ಯಾರೋ ಒಬ್ಬರನ್ನ ದೂರುವುದು ಯಾರು ಅವರವರೇ ನಿಯತವಾಗಿ ಯಾವುದಕ್ಕೂ ಕಾರಣ ಅಲ್ಲ. ಅವರು ತಾವು ದೊಡ್ಡವರು ಅಂತ ಭಾವಿಸಿರ್ಬೋದು, ಆದ್ರೆ ಆ ದೊಡ್ಡವರು ಅಂತ ಭಾವಿಸಿದ್ರೆ ಹಿಂದೆಯೂ ಅವರ ದಡ್ಡತನವೇ ಕಾರಣ ಮತ್ತು ಅವರ ಕರ್ಮವೇ ಅವರನ್ನ ಹಾಗೆ ಭಾಗಿಸುತ್ತೆ. ಕೊನೆಗೆ ಏನಾಯ್ತು, ಅದರ ಸೂಕ್ಷ್ಮವಾದ ಕಥೆಯನ್ನ ಗಣಪತಿ ಬಂದ, ಅವರನ್ನು ಭೇಟಿಯಾಗುವಾಗ ಏನು ಅಂತ ಕೇಳಿದ, ಬೇಸರ ಇರುವುದು, ಹೀಗೆ ಗುರುಗಳಿಂದ ನಾವು ಇಲ್ಲೇ ಸಿಕ್ಕಾಕೊಂಡ್ಬಿಟ್ಟಿದೀವಿ, ಎಲ್ಲೂ ಹೋಗ್ಲಿಕ್ಕೆ ಆಗ್ತಿಲ್ಲ ಅಂತ. ಅದಕ್ಕೆ ಉಪದೇಶ ಕೊಟ್ರು, ನೋಡಿ ಇಲ್ಲಿ ಏನಾದ್ರೂ ಒಂದು ಆಗಬಾರದ ಘಟನೆ ತರ ವ್ಯವಸ್ಥೆ ಮಾಡಿ, ಆವಾಗ ಬಿಟ್ಟು ಹೋಗ್ಲಿಕ್ಕೆ ಒಂದು ನೆಪ ಸಿಗುತ್ತೆ ಅಂತ ಹೇಳಿ ಹೊರಟರು.
ಜ್ಞಾನದ ಲೋಪ ಆಗುವುದರ ಮೂಲಕ ಮತ್ತೆ ವಿಶೇಷವಾಗಿ ಭಗವಂತನ ಅವತಾರ ಆಗಬೇಕಾದಿತ್ತು. ಅದಕ್ಕೋಸ್ಕರ ಅವರ ಬುದ್ಧಿ ಮಂಕು ಕವಿದದ್ರಿಂದ ಮಂತ್ರಬಲದಿಂದ ಒಂದು ಕೃತಕವಾದ ಹಸುವನ್ನ ಸೃಷ್ಟಿ ಮಾಡಿದ್ರು. ಮಾಡಿ ಗೌತಮರ ಗದ್ದೆ ಹತ್ರ ಬಿಟ್ರು. ಅದು ಮೇಯ್ತಾ ಹುಣ್ಣಿಯಲ್ಲಿ ಹೋಗುವಾಗ ಇವರು ಅವರ ಕೃಷಿಯ ಬೆಳೆಯನ್ನ ಕಬಳಿಸ್ತಾ ಇದ್ದದ್ದನ್ನು ನೋಡಿದ್ರು, ಓಡಿಸ್ಕೊಂಡು ಬಂದ್ರು. ಅದು ನಿಧಾನಕ್ಕೆ ಓಡುವಾಗ ಅವರ ಕೈ ತಾಗಿತು. ಅಂದ್ರೆ ಅದು ಚಪ್ಪರಿಸುವುದು ಅಂತ ಹೇಳ್ತಾರೆ, ಏಯ್ ಪಕ್ಕಕ್ಕೆ ಹೋಗು ಪಕ್ಕಕ್ಕೆ ಹೋಗು ಅಂತ ಸೋಕಿದ್ದಷ್ಟೇ ಕೈ. ತಕ್ಷಣವೇ ಉರುಳಿ ಬಿದ್ದೋಯ್ತು. ಬಿದ್ದೋಯ್ತು ಅಷ್ಟೇ ಅಲ್ಲ, ಗಾಬರಿ ಆಯ್ತು ಇವರಿಗೆ, ಇದೇನು ಇದ್ದಕ್ಕಿದ್ದಾಗ ಹೀಗೆ ಬಿದ್ದೋಗ್ತಾ ಇದೆ. ಅವ್ರಿಗೆ ಬೇಜಾರು ಆಯ್ತು. ಇವರೆಲ್ಲ ಓ ಹಸು ಸತ್ತ ಮನೆಯಲ್ಲಿ ನಾವು ಬದುಕುದು ಹೇಗೆ, ಹಸು ಕೊಂದವರು ಇವರು, ಗೋಘ್ನನ ಮನೆಯ ಪರಿಸರದಲ್ಲ ಊರಲ್ಲಿ ಬದುಕಬಾರ್ದು ಅಂತಿದೆ. ನಾವೆಲ್ಲ ಅದರ ಮಧ್ಯದಲ್ಲೇ ಇದ್ದೇವೆ. ಕಡಿದು ತಿನ್ನುವ ಯೋಚನೆ ಅಲ್ಲ, ಹೊಡೆದು ಅದರ ಮೇಲೆ ದಬ್ಬಾಳಿಕೆ ಮಾಡಿದವನನ್ನೂ ಕೂಡ ಅತ್ಯಂತ ನಿಕೃಷ್ಟನನ್ನಾಗಿ ಕಾಣುತ್ತೆ ಶಾಸ್ತ್ರ. ಅದರಲ್ಲಿ ಇವರು ಹೊಡೆದು ಉರುಳಿಸಿದ್ದಾರೆ ಬೇರೆ, ಇನ್ನು ಇಲ್ಲಿರುವುದು ಸರಿಯಲ್ಲ ಅಂತ ಎಲ್ಲರೂ ಜೋರ್ ಜೋರಾಗಿ ಮಾತಾಡ್ಕೊಂಡು ಹೊರಟೋದ್ರು. ಗೌತಮರಿಗೆ ತುಂಬಾ ಬೇಜಾರು ಆಯಿತು. ತಕ್ಷಣವೇ ಧ್ಯಾನಕ್ಕೆ ಜಾರಿದ್ರು. ಕುತಂತ್ರ ಅರ್ಥ ಆಯ್ತು, ಬೇಕು ಅಂತ ನನಗೊಂದು ಗೋಘ್ನ ಪಟ್ಟವನ್ನ ಕಟ್ಟಿದ್ರು. ಕಾರಣವಿಲ್ಲದೆ ಒಂದು ಹಸುವಿಗೆ ನನ್ನ ಕೈಯಿಂದ ಸಾವು ಕೊಟ್ಟು ಜನರ ಬಾಯಲ್ಲಿ ಅಂತದ್ದೊಂದು ಕೆಟ್ಟ ಸುದ್ದಿ ಹರಿದಾಡುವಂತಾಯಿತು. ನಾನು ಇಷ್ಟು ದಿವಸ ನಿಮಗೆ ಶ್ರದ್ಧೆಯಿಂದ ಅನ್ನ ಹಾಕಿ ವಿದ್ಯೆ ಕೊಟ್ಟದ್ದಕ್ಕೆ ನಿಮ್ಮ ಪ್ರತಿಕ್ರಿಯೆ ಹೀಗಾಯ್ತಾ? ನನ್ನಿಂದ ಲಭ್ಯವಾದ ವಿದ್ಯೆ ನಿಮಗೆ ದಕ್ಕದೆ ಹೋಗಲಿ ಅಂತ ಶಪಿಸಿದ್ರು. ಆ ನಂತರ ರುದ್ರದೇವರನ್ನ ಪ್ರಾರ್ಥಿಸಿ ಆ ಬಿದ್ದು ಹೋದ ಶರೀರದ ಮೇಲೆ ಶಿವನ ಜಡೆಯಿಂದ ಗಂಗಾಜಲವನ್ನ ತರಿಸಿದ್ರು. ತರಿಸಿ ಅದನ್ನ ಆ ಹಸುವಿನ ಮೇಲೆ ಹಾಕಿದ್ರು. ಆ ಹಸು ಬದುಕಿತು. ಬದುಕಿ ಗಂಗೆ ವೃದ್ಧಿ ಆಯಿತು. ವೃದ್ಧಿ ಆದದ್ರಿಂದ ಅದೇ ಹಸು ನದಿಯ ರೂಪದಲ್ಲಿ ಹರಿಯಿತು. ಹಾಗಾಗಿ ಗೋ ದತ್ತ ವಾರಿ ಗೋದವಾರಿ ಆಯಿತು. ಗೋದವಾರಿನೇ ಗೋದಾವರಿ ಅಂತಾಯಿತು.
ಹೀಗೆ ಗೌತಮರ ಕಮಂಡಲುವಿನಿಂದ ವೃದ್ಧಿ ಹೊಂದಿದ ಗಂಗೆ ಆದ್ರಿಂದ ಅವಳಿಗೆ ವೃದ್ಧ ಗಂಗೆ ಅಂತ ಹೆಸರು. ಗೌತಮರಿಂದಾಗಿ ಹುಟ್ಟಿದ್ದಾದ್ರಿಂದಾಗಿ ಗೌತಮಿ ಅಂತ ಹೀಗೆ ಹೆಸರು ಬಂತು. ಗೋದತ್ತವಾರಿ, ಅವಳನ್ನೇ ಗೋದಾವರಿ ಅಂತನೂ ಕರೆದ್ರು. ಹೀಗೆ ಗೋದಾವರಿ ನದಿಯಲ್ಲಿ ಸ್ನಾನ ಮಾಡಿದ್ದರ ವಿಶೇಷ ಫಲ ಏನು ಅಂತಂದ್ರೆ, ಅದು 6 ತಿಂಗಳುಗಳ ಕಾಲ ತಪಸ್ಸು ಮಾಡಿದವನ ಪುಣ್ಯದ ಫಲವನ್ನು ಅದು ಕೊಡುತ್ತೆ. ಯಾಕೆಂದ್ರೆ ಅದು ಬಹಳ ಕಾಲದಿಂದ ವಿದ್ಯೆಯ ಪರಿಸರದಲ್ಲಿ ಹರಿದು ಬಂದ ನೀರದು. ಅದರ ಮೂಲವನ್ನು ನೋಡಿದ್ರೆ ಅಲ್ಲಿ ಗೌತಮರ ಆಶ್ರಮ ಇದ್ದದ್ದು ಗೊತ್ತಾಗುತ್ತೆ. ಅಂತಹ ಗಂಗೆ ಗೋದಾವರಿಯಲ್ಲಿ ಸ್ನಾನ ಮಾಡಿದ್ರೆ ಅಂತಹ ಫಲ ಅಂತ. ವತ್ಸರತ್ಸತು ಜಾಹ್ನವಿ, ಜಾಹ್ನವಿ ಅಂತೂ ಗೊತ್ತೇ ಇದೆ, ದೊಡ್ಡ ಕಥೆ. ಭಗೀರಥನಿಂದ ಭೂಮಿಗೆ ಇಳಿದು ಬಂದ ಗಂಗೆಯ ಕಥೆಯನ್ನು ಪುರಾಣಗಳು ಬೇರೆ ಬೇರೆ ರೀತಿಯಲ್ಲಿ ಕೊಂಡಾಡಿದ್ದಾವೆ. ಅಂತ ಜಹ್ನುವಿನ ಮಗಳಾಗಿ ಕಾಣಿಸಿಕೊಂಡ್ಲು ಜಾಹ್ನವಿ. ಭಗೀರಥನ ಕೈಯಲ್ಲಿ ಪೋಷಿಸಲ್ಪಟ್ಟವಳಾಗಿ ಭಾಗೀರಥಿ ಅನ್ನುವ ಹೆಸರು ಬಂತು. 3 ಲೋಕಗಳಲ್ಲೂ ಹರಿದು ಬರುವಳಾದ್ರಿಂದಾಗಿ ಅವಳು 3 ವಿಭಾಗಗೊಂಡು ಹರಿದದ್ದಾದ್ರಿಂದಾಗಿ ಅವಳನ್ನು ತ್ರಿಪಥಗಾಮಿನಿ ಅಂತಲೂ ಕರೀತಾರೆ. ಹೀಗೆ 1 ವರ್ಷದ ವಿಶೇಷ ಪುಣ್ಯವನ್ನ ಗಂಗೆಯಲ್ಲಿ ಮಿಂದ್ರೆ, ಹರಿದ್ವಾರದಲ್ಲಿ ಹೋಗಿ ಮೈ ಕೊಟ್ಟರೆ ಗಂಗೆಗೆ, ಅದರ ಆನಂದವೇ ಬೇರೆ. ಇಂತಹ ವಿಷ್ಣು ಪಾದೋದಕ ಸೈತೇ ಕಲಾಂ ನಾರ್ಹಂತಿ ಷೋಡಶಿ, ಈ ರೀತಿಯಾದ ವಿಷ್ಣುವಿನ ಅಡಿದಾವರೆಗಳಲ್ಲಿ ಓಡಾಡಿ ಬಂದ ಪುಣ್ಯ ಜಲದ ನೀರಿದೆಯಲ್ವಾ, ಆ ನೀರಿನಲ್ಲಿ ನಾವು ಪ್ರೋಕ್ಷಣೆ ಮಾಡಿಕೊಂಡ್ರೆ, ಮಿಂದ್ರೆ, ಈ ಇಷ್ಟು ಪುಣ್ಯಗಳೇನೆಲ್ಲ ಬಂತೋ ಅದರ 16ನೇ ಒಂದು ಅಂಶವೂ ಕೂಡ ಇಲ್ಲ. ಅಂದ್ರೆ ವಿಷ್ಣು ಪಾದೋದಕ ಅಂದ್ರೆ ಈಗ ಪೂಜೆ ಮಾಡುವ ಸಂದರ್ಭದಲ್ಲಿ ಅದನ್ನ ಅಭಿಷೇಕ ಮಾಡಿ ಪಾದವನ್ನ ತೊಳೆದು ನೀರು ತೀರ್ಥವಾಗಿ ನಾವೇನು ಸ್ವೀಕರಿಸ್ತೇವೆ ಅದು ಅಂಥ ದೊಡ್ಡ ಪುಣ್ಯಕ್ಕೆ ಕಾರಣವಾದದ್ದು. ವಿಷ್ಣು ಪಾದೋದಕ ಸೀತೆ ಕಲಾಂನಾರ್ಹಂತಿ ಷೋಡಶಿಂ. ಇಷ್ಟು ಪುಣ್ಯದ ಪ್ರಭಾವಗಳನ್ನ 3 ರಾತ್ರಿಯ ಫಲ, 15 ದಿವಸಗಳ ಫಲ, 1 ತಿಂಗಳ ಫಲ, 6 ತಿಂಗಳ ಫಲ, 1 ವರ್ಷದ ಫಲ, ಇದೆಲ್ಲ ಒಟ್ಟು ಮಾಡಿದ್ರೆ ವಿಷ್ಣು ಪಾದೋದಕ ಅಂತ ಏನಿದೆ ಅದರ 16ನೇ ಒಂದಂಶವೂ ಕೂಡ ಅಲ್ಲ ಅದು. ಅಷ್ಟು ಪುಣ್ಯ ಶಾಲಗ್ರಾಮಾದಿ ಶಿಲೆಗಳಿಗೆ ಭಗವಂತನ ಪಾದಕ್ಕೆ ಅರ್ಪಿಸಿ ತಂದ ನೀರು ಅದು. ಅದು ಪಾದ ಅಂತಂದ್ರೆ ತಲೆಯಿಂದ ಪಾದದವರೆಗೆ ಬಂದ ಮೇಲೇನೆ ಪಾದೋದಕ ಅಂತ ಆಗೋದು. ಹಾಗೆ ವಿಷ್ಣು ಪಾದೋದಕ ಸೇತೆ ಕಲಾಂ ನರ್ಹಂತಿ ಷೋಡಶೀಂ, ಭಗವಂತನ ತೀರ್ಥಕ್ಕೆ ಅಷ್ಟು ಮಹತ್ವ ಇದೆ. ತುಂಬಾ ಸಂಗತಿಗಳಿವೆ ಇದರ ಹಿಂದೆ ಹೇಳಲಿಕ್ಕೆ. ವೈದ್ಯೋ ನಾರಾಯಣೋ ಹರಿಹಿ ಅಂತನೂ ಸ್ಮರಣೆ ಮಾಡ್ತಾರೆ. ಜಾಹ್ನವೀ ತೋಯಂ, ಔಷಧಿಯಾಗಿ ಜಾಹ್ನವಿ ತೋಯವನ್ನೇ ಬಳಸುವಂಥದ್ದು. ಔಷಧ ಜಾಹ್ನವಿ ತೋಯವಾದ್ರೆ ವೈದ್ಯ ನಾರಾಯಣ, ಇವರಿಬ್ಬರ ಒಂದು ವಿಶಿಷ್ಟ ಕಾಂಬಿನೇಷನ್ ನಿಂದಾಗಿ ಭಕ್ತನಿಗೆ ಬದುಕಿನುದ್ದಕ್ಕೂ ನೀರೋಗಿಯಾಗಿ ಬದುಕುವ ಭಾಗ್ಯ ಸಿಗುತ್ತೆ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಇನ್ನೊಮ್ಮೆ ಓದಿ ಬಿಡೋಣ. ತ್ರಿರಾತ್ರ ಫಲದಾನದ್ಯೋ ಯಾಕಾಶ್ಚಿತ ಸಮುದ್ರಗಾಸ್ತು ಪಕ್ಷಸ್ಯ ಮಾಸಸ್ಯ ಸರಿತಾಂ ಪತಿಃ ಷಣ್ಮಾಸ ಫಲದಾ ಗೋದಾ ವತ್ಸರಸ್ಯ ತು ಜಾಹ್ನವೀ ವಿಷ್ಣು ಪಾದೋದಕಸ್ಯೈತೆ ಕಲಾಂ ನರ್ಹಂತಿ ಷೋಡಶಿ. ಏತೆ ಈ ಹಿಂದೆ ಹೇಳಿದ ಪುಣ್ಯದ ಫಲ ಕಲಾಂ ನರ್ಹಂತಿ ಷೋಡಶಿ, ವಿಷ್ಣು ಪಾದೋದಕದ 16ನೇ ಒಂದು ಭಾಗಕ್ಕೂ ಕೂಡ ಈ ಎಲ್ಲ ಪುಣ್ಯದ ಫಲ ಅನ್ನೋದು ಸಮ ಅಲ್ಲ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದೆ. ಆದ್ರೆ ಏತಾಹ ಅನ್ನೋದು ಹೆಚ್ಚು ಸರಿ ಹೋಗುತ್ತೆ. ಆದ್ರೆ ಪಾಠದಲ್ಲಿ ವಿಷ್ಣು ಪಾದೋದಕ ಸೈತೆ ಅನ್ನೋದು ತೀರ್ಥ ವಿಶೇಷ ಅಂತ ಅರ್ಥ ಇಟ್ಕೊಂಡು ಹೇಳಬೇಕಾಗುತ್ತೆ. ಏತಾಹ ಅನ್ನೋದು ಹೆಚ್ಚು ಸಮಂಜಸವಾದ ಪಾಠ. ಆದ್ರೆ ಮ್ಯಾನಸ್ಕ್ರಿಪ್ಟ್ ಅಲ್ಲೆಲ್ಲ ಏತೆ ಅಂತಿದೆ, ಅದು ತೀರ್ಥ ವಿಶೇಷ ಅಂತ ಇಟ್ಕೊಂಡೆ ಅಭಿಪ್ರಾಯ ಪಡಬೇಕು ಅಂತ ಹೇಳ್ತಾರೆ. ಆದ್ರೆ ಎಲ್ಲ ಸ್ತ್ರೀಲಿಂಗದ ಶಬ್ದಗಳೇ ನದ್ಯಾಭಿಮಾನಿಗಳಾದ್ರಿಂದಾಗಿ ಅಲ್ಲಿಂದ ಅನುಕೂಲ ಆಯಿತು ಅನ್ನೋದು ಸರಿ ಹೋಗುತ್ತೆ. ಮತ್ತೆ ಮುಂದೆ ಗಂಗೆ ಮೊದಲಾದ ನದಿಗಳ ವಿಶೇಷವನ್ನ ಮತ್ತೆ ನಿರೂಪಣೆ ಮಾಡ್ತಾರೆ.